ವಡೆ ತೊಗೊಂಡು ಹೋದ್ಲು ಫ್ರೆಂಡ್ಸ. ಈಗೂ ಒಮ್ಮೆ ನಾನು ಇದರದ ಮೆಂತ್ಯ ಸೊಪ್ಪಿಂದು ಬಜ್ಜಿ ಮಾಡಿ ಹಾಕಿದ್ದೆ, ತುಂಬ ಚೆನ್ನಾಗಿತ್ತು ಟೇಸ್ಟಿಯಾಗಿ. ಮತ್ತು ನಾನು ವಡೆ ಕೂಡ ಮಾಡ್ಬೇಕಂತೇಳಿ ವಡೆ ಕೂಡ ಮಾಡ್ತಾಯಿದ್ದೀನಿ ಇವತ್ತು. ಸಖತ್ತಾಗಿ ಬರ್ತಾವೆ. ಮಳೆಗೆ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತಲ್ಲ, ಆ ಟೈಮಲ್ಲಿ ನಾವು ಈ ಥರ ಮಾಡ್ಕೋಬೋದು. ಇವತ್ತು ಸ್ವಲ್ಪ ಮಳೆ ಕಮ್ಮಿ ಆಗಿದೆ, ಈಗ ಕಮ್ಮಿ ಆಗಿದೆ, ಎಷ್ಟೋ ತನಕ ಇತ್ತು. ಇದು ಚೆನ್ನಾಗಿ ಕರಿಬೇಕು, ಎಣ್ಣೆಯಲ್ಲಿ ಕರೀಲಿ. ಮತ್ತು ನಿಮಗೆ ಬಜ್ಜಿ ಆಲ್ರೆಡಿ ತೋರಿಸಿದ್ದೇನೆ ಫ್ರೆಂಡ್ಸ. ಮಕ್ಕಳು ತಿಂತಾ ಇದ್ದಾರೆ, ತೋರಿಸ್ತೇನೆ ಏನು ಮಾಡ್ತಾಯಿದ್ದಾರೆ ಅಂಥೇಳಿ. ಮೆಂತ್ಯ ಸೊಪ್ಪಿನ ವಡೆ ಹೇಗೆ ಬಂದಿದೆಮ್ಮ? ಧನುಷ್ ತಿಂದೇನೆ. ತೊಗರಿಬೇಳೆ ನೆನೆ ಇಟ್ಟಿದ್ದೆ, ನೆನೆ ಇಟ್ಟು ಮಾಡಿದ್ದೇನೆ. ಯಾಕಂದ್ರೆ ಆವಾಗಲೇ ನೆನೆ ಇಟ್ಟರೆ ನೆ ಅವು ಗಟ್ಟಿ ಇರ್ತಾವೆ ತೊಗರಿಬೇಳೆ, ಅಷ್ಟು ಚೆನ್ನಾಗಿ ಇದಾಗಲ್ಲ. ಅದಕ್ಕಾಗಿ ಈಗ ಪಲ್ಯ ರೆಡಿ ಇದೆ ಫ್ರೆಂಡ್ಸ. ಇದನ್ನು ಆಫ್ ಮಾಡ್ತೇನೆ, ಗ್ಯಾಸ್ ಕೂಡ ನಾನೀಗ ಆಫ್ ಮಾಡಿ ಈಗ ಅವನಿಗೆ ಡಬ್ಬಿಗೆ ಹಾಕಿಕೊಡ್ತೇನೆ.
ಕಾರ್ತಿಕ್ ಬಿಲ್ಡಿಂಗ್ ಇದನ್ನು ಓಪನ್ ಇತ್ತಲ್ಲ.
ಎಲ್ರಿ?
ಕಾರ್ತಿಕ್ ಬಿಲ್ಡಿಂಗ್ದಾಗ.
ಹಾಂ, ಈಚೆ ಕಡೆ ಸಣ್ಣ ಇದ್ರಾಗ ರೀ.
ಮೊಬೈಲ್ ಅಂಗಡಿ.
ಹಾಂ ಹೌದು. Hi, welcome back to YouTube channel. ಹೇಗಿದ್ದಾರೆ ಎಲ್ಲರೂ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಬೆಳಗ್ಗೆ ಚಹಾ ಮಾಡ್ತಾಯಿದ್ದೀನಿ. ಶ್ರೇಯನ್ ಕಾಲೇಜು ರೆಡಿ ಆಗ್ತಾಯಿದ್ದಾಳೆ. ಇನ್ನೂ ಮಗ ಮಲಗಿದ್ದಾನೆ. ಅವ್ನು ಎಬ್ಬಿಸ್ಬಿಡ್ರೇನ್ರಿ? ಹಾಂ, ಅಯ್ಯ ಇನ್ನ ಹೆಂಗೆ ರೀ?
ಓಕೆ.
ಎಬ್ಬಿಸ್ಬಿಡ್ರಿ ಇನ್ನೇನು ರೀ, ಟೈಮ್ ಆಗೈತಿ. ಬಾಯಿ ಪೂರ್ತಿ ಲೇಟ್ ಆಕೈತಿ, ಎಬ್ಬಿಸ್ಬಿಡ್ರಿ. ಫ್ರೆಂಡ್ಸ, ಈಗ ಮಗನ ಬಿಟ್ಟು ಬರಬೇಕು ಶಾಲೆಗೆ ಹೋಗಿ. ಅದಕ್ಕಾಗಿ ಚಪಾತಿ ಮಾಡಬೇಕಂತ ಅಂದ್ಕೊಂಡಿದ್ದೆ. ನೋಡಿ, ಈಗ ಚಪಾತಿ ಹಿಟ್ಟು ಕೂಡ ಕಲಸಿಟ್ಟಿದ್ದೀನಿ ಆಲ್ರೆಡಿ. ನೋಡಿ ಇಲ್ಲಿ ಚಪಾತಿ ಹಿಟ್ಟು ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಈಗ ನಾನು ಸ್ವಲ್ಪ ಅನ್ನ ಇದೆ, ಒಗ್ಗರಣೆ ಹಾಕಬೇಕು. ಇಲ್ಲಿ ರಾತ್ರಿ ಮಾಡಿರೋಂಥದ್ದು ಸ್ವಲ್ಪ ಅನ್ನ ಇದೆ, ಅದನ್ನು ಒಗ್ಗರಣೆ ಹಾಕ್ತೀನಿ ಫ್ರೆಂಡ್ಸ್. ಅವು ಸ್ವಲ್ಪ ಒಗ್ಗರಣೆ ಹಾಕಿ ಶ್ರೇಯಾ ತಿಂದು ಹೋಗ್ತಾರೋ. ಈರುಳ್ಳಿ ತರಬೇಕು.
ಇಲ್ಲಿ ಚಹಾ ಕೂಡ ಕುದೀತಾ ಇದೆ. ಇದಷ್ಟು ಅನ್ನ ಒಗ್ಗರಣೆ ಹಾಕ್ತೀನಿ ಮೊದಲಿಗೆ, ಮತ್ತು ಆಮೇಲೆ ಪದಾರ್ಥ. ನೀರು ಹಾಕ್ಲಿಕ್ಕೆ ಹೋದೆ ಚಹಾದಲ್ಲಿ, ಏನೇನೋ ಮರ್ತು ಹೀಗೆ ಆಗುತ್ತೆ ನೋಡಿ. ಇದೊಂದು ಸ್ವಲ್ಪ ಈರುಳ್ಳಿ ಹುರ್ಕೋತೀನಿ ಪುಲಾವನ್ನ ಮಾಡಲಿಕ್ಕೆ. ಅನ್ನ ಮತ್ತು ಚಹಾ ಶ್ರೇಯನ್ಗೆ ಕೊಟ್ಟು ಅವಳು ಕಾಲೇಜಿಗೆ ಹೋಗ್ತಾಳೆ ಫ್ರೆಂಡ್ಸ. ನಾವು ಧನುಷನ್ ಬಿಡ್ಲಿಕ್ಕೆ ಹೋಗ್ತೇವೆ. ಸ್ವಲ್ಪ ಲೇಟ್ ಮಾಡಿ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಯಾವಾಗಲೂ ಬೆಳಗ್ಗೆ ಹೋಗೋದಾದರೆ ಎಂಟು ಗಂಟೆ ಏಳುವರೆ ಅಂದ್ರೆ ಹೊರಡ್ತಿದ್ದೀವಿ. ಇವತ್ತು ಸ್ವಲ್ಪ ಲೇಟ್ ಮಾಡ್ತಾಯಿದ್ದೀವಿ. ಇಲ್ಲಿ ಒಂಬತ್ತು ಒಂಬತ್ತುವರೆಗೆ ಹೋಗ್ಬೇಕಂಥೇಳಿ ಒಂಬತ್ತು ಒಂಬತ್ತುವರೆಗೆ ಹೋಗಿ ಬಿಟ್ಟು ಬರ್ತೇವೆ ಫ್ರೆಂಡ್ಸ್. ಮಳೆ ಒಂದು ಎಲ್ಲಿ ಹೋಗಿದ್ದೇವೆ ಫ್ರೆಂಡ್ಸ್, ಮಳೆನೇ ಇಲ್ಲ ನೋಡಿ, ಮಳೆನೇ ಹೋಗಿಬಿಟ್ಟಿದೆ ನಮ್ಮಲ್ಲಿ ಫ್ರೆಂಡ್ಸ. ಇದಷ್ಟು ಹೊರಗಡೆ ಹಾಕಿ ಬರ್ತೇನೆ ಈಗ. ಹಾಕಿ ಬಂದು ಪಟ ಪಟ ಕಟ್ ಮಾಡ್ಕೊತೀನಿ. ಕಟ್ ಮಾಡಿಕೊಂಡು ಹೊರಡ್ತೇನೆ ನೋಡಿ. ಸ್ವಲ್ಪ ಅನ್ನ ಇತ್ತು ಇಲ್ಲಿ, ಒಗ್ಗರಣೆ ಹಾಕಿದ್ದೇನೆ. ಈಗ ಬೆಳಗ್ಗೆ ತಿಂಡಿ ತಿಂತಾರೆ, ನಾನು ತಿಂಡಿ ತಿನ್ನೋದಿಲ್ಲ ಇವತ್ತು, ಸೋಮವಾರ ಇರೋದ್ರಿಂದ ತಿನ್ನಲ್ಲ. ಶ್ರೇಯಾ ಅವ್ರ ಪಪ್ಪ ಧನುಷ್ ಮಾತ್ರ ತಿಂತಾರೆ. ಚಹಾ ಹಾಕಿ ಕೊಡ್ತೀನಿ ಫ್ರೆಂಡ್ಸ್. ಚಹಾ ಕುದ್ದಿದೆ, ಸ್ವಲ್ಪ ಸುಡಬೇಕು ಇನ್ನೊಂದು ಸ್ವಲ್ಪ ಅವ್ರಿಗೆ ಯಜಮಾನ್ರಿಗೆ. ಬಟ್ಟಲು ಕೊಡೋ ಪಲ್ಯ ಮಾಡ್ತೇನೆ ಫ್ರೆಂಡ್ಸ. ಇದು ಬಟ್ಲು ಕೊಡಿದೆ, ಬಟ್ಟಲು ಕೊಡು ಪದಾರ್ಥ ಮಾಡ್ಬೇಕಂಥೇಳಿ ಈಗ ಇದನ್ನು ಮಾಡ್ತೇನೆ ಫ್ರೆಂಡ್ಸ್. ಇದೊಂದು ಸ್ವಲ್ಪ ಪದಾರ್ಥ ಮಾಡ್ಕೊಂಡ್ಬಿಡ್ತೇನೆ ಬೇಗ ಬೇಗ. ಇಲ್ಲಿ ಸ್ವಲ್ಪ ನಿನ್ನೆ ಬೇಳೆ ಕೂಡ ನೆನೆ ಇಟ್ಟಿದೆ ಸಾಯಂಕಾಲ ಮಲಗುವಾಗ, ಅದನ್ನು ಕೂಡ ಇದನ್ನು ಮಾಡಬೇಕು. ಶ್ರೇಯಾ ಬಾ, ಟೈಮ್ ಆಗೈತಮ್ಮ, ಟೈಮ್ ಆಗೈತಮ್ಮ ನಿಂಗೆ. ಫ್ರೆಂಡ್ಸಿಗೆ ಚಾ ಕೊಟ್ಬಿಡ್ತೀನಿ ಅವರಿಗೆ. ನೋಡಿ ಕತ್ಲೆ ನೋಡಿ ಹೆಂಗೈತಿ, ಮಳೆ ಬರೋ ಥರ ಆಗಿದೆ ಮೋಡ. ನೋಡಿ ಇದು ಈಗ ಹೇಳ್ತಾ ಇದೆ ಫ್ರೆಂಡ್ಸ್, ಇಲ್ಲಿ ಇನ್ನೂ ಹೇಳ್ತಾ ಇಲ್ಲ. ಎಂಟು ಗಂಟೆ ಆಗಿದೆ. ಶಾಲೆಗೆ ಹೋಗೋದಿಲ್ವ ಇವತ್ತು? ಹಾಂ, ಈಕೆ ಇಲ್ಲಿ ರೆಡಿ ಆಗ್ತಾ ಇದ್ದಾಳೆ. ರೆಡಿ ಆಗಲಿ ಫ್ರೆಂಡ್ಸ, ಇದೊಂದು ಸ್ವಲ್ಪ ಬೇಗ ಬೇಗ ಕಟ್ ಮಾಡ್ಕೊಂಡ್ಬಿಡ್ತೀನಿ.
ಏನು ನಾನು ಎಷ್ಟು ಗಂಟೆಗೆ ತೆರಳುತ್ತೀರಿ?
ಗೊತ್ತಿಲ್ಲ.
ಯಾಕೆ?
ಗೊತ್ತಿಲ್ಲ.
ಯಾಕೆ ಅಂತ ಕೇಳಿ.
ಅದನ್ನು ಬೊಕ್ಕಿಟ್ಕೋಬಾರ್ದಂತ ವಿನಂತಿ.
ಏನ?
ಬೊಕ್ಕಿಟ್ಕೋಬಾರ್ದಂತ ಮುಖಕ್ಕೆ ವಿನಂತಿ.
ಹೌದಮ್ಮ.
ಹ್ಞೂ ನೋಡಿ ಮಕ್ಕಳು ಇಬ್ಬರು ಹೆಂಗೆ ಮಾತಾಡ್ಕೊ, ಇವರು ಮಹಾಪ್ರಭುಗಳು ಇವರು. ಯಾಕಂದರೆ ಅವ್ರ ಅಪ್ಪ ತುಂಬ ಇವ್ರ ಮಗಂದು ವ್ಯವಸ್ಥೆ ಮಾಡ್ತಾ ಇದ್ದಾನೆ ಫ್ರೆಂಡ್ಸ್ ಇವರು.
ಧೀರ ಶೂರ ಗಂಧರ್ವನಿಗೆ ಜೈ.
ಅಲ್ಲ ರೀ,
ಧೀರ ಶೂರ ಗಂಧರ್ವನಿಗೆ ಜೈ.
ಅಲ್ಲ ರೀ,
ಏನಮ್ಮ?
ಮಗನಿಗೆ ವ್ಯವಸ್ಥೆ ಫಲ್ ಮಾಡತ್ತೀರಿ.
ಚಂದ ಉಂಟು.
ಏನ್ರಿ ಅದು
ಗುಬ್ಬಿ.
ಗುಬ್ಬಚ್ಚಿ ಅಲ್ಲ ಶ್ರೇಯ?
ಹ್ಮ್.
ಧನುಷ ಫ್ಯಾನ್ ಹಾಕಪ್ಪ. ಸೆಕೆ ನೋಡಿ ಹೆಂಗೆ ಆಕೈತು ಮಿಗ್ಲೆ. ಶ್ರೇಯ
ಇನ್ನು ಉಂಟಲ್ಲ.
ನಾನು ಹೋಗಿ ಇಟ್ಟು ಬರ್ತೀನಿ.
ಬನ್ನಿ ಬನ್ನಿ ಬನ್ನಿ, ತಗೊಳ್ಳಿ ತಗೊಳ್ಳಿ.
ಯಾರು ಹಾಗೆ ಇಡು.
ತಗೊಳ್ಳಿ ತಗೊಳ್ಳಿ.
ಅಲ್ಲ, ಧೀರ ಶೂರ ಮತ್ತು ಮಹಾಪ್ರಭುಗಳು ಮೂರು ಹೆಸರಿಟ್ಟಿದ್ದೇನ ತಮ್ಮಗ.
ಖಾರ ಪುಡಿ.
ಅದು ಹೊಗಳಿಕೆ ಅಷ್ಟೆ.
ಪ್ರೇಮ.
ಓದ್ಕೋತಾ ಇದ್ದಾಳೆ ಫ್ರೆಂಡ್ಸ್ ಅವಳು, ಓದ್ಕೊಲಿ. ಇವನು ಇಲ್ಲಿ ಕಣ್ ತಿಕ್ಕತ್ತ ಚಹಾ ಕುಡ್ದು ನಿಂತಿದ್ದಾನೆ. ಅದನ್ನ ಯಾರು ಇಡವ್ರಿ ಮ್ಯಾಲ ಇರಿ ಬರಕೈತಿದ ಅದಕ್ಕೆ. ಆ ಧನುಷಪ್ಪ ನೋಡಿ, ಮಗನ ಹತ್ರ ಒಂದು ಕೆಲಸ ಮಾಡಿಸ್ತಾ ಇಲ್ಲ ನಮ್ಮ ಯಜಮಾನ್ರು, ಅವರೇ ಮಾಡೋದು. ಅಲ್ಲ ಆ ಲೈಟ್ ತೆಗಿಯಪ್ಪ. ನೋಡಿ ಇಲ್ಲಿ ಸ್ವಲ್ಪ ಚಪಾತಿ ಕೂಡ ಮಾಡಿದ್ನಿ ಫ್ರೆಂಡ್ಸ್. ಇಲ್ಲಿ ಪದಾರ್ಥ ಕೂಡ ಕುದೀತಾ ಇದೆ. ಬಿಸಿಲು ಬಂದಿದೆ ಸಿಕ್ಕತ್ತೆ ನೋಡಿ. ಬಟ್ಟಲು ಕೊಡು ಪಲ್ಯ ಅಂದರೆ ತೊಗರಿಬೇಳೆ ಹಾಕಿ ನಾನು ಬಟ್ಟಲು ಕೊಡು ಪಲ್ಯ ಮಾಡಿದೆ ಇವತ್ತು. ತುಂಬ ಚೆನ್ನಾಗಿರುತ್ತೆ ಇದು, ಟೇಸ್ಟಿಯಾಗಿರುತ್ತೆ. ಬಟ್ಟಲು ಕೊಡು ಅಂದರೆ ಪಡವಲಕಾಯಿ ತೊಗರಿಬೇಳೆ ಹಾಕಿ ಮಾಡಬೇಕು. ಮಕ್ಕಳು ತಿಂತಾರೆ, ಯಾಕಂದರೆ ಸ್ವಲ್ಪ ಸ್ಮೆಲ್ ಬರ್ತಿರ್ತದೆ ಇದು ಬಟ್ಟಲು ಕೊಡು ಪಲ್ಯ.
ಹಾಗಾಗಿ ಈ ಥರ ನಾವು ತೊಗರಿಬೇಳೆ ಹಾಕಿ ಮಾಡೋದ್ರಿಂದ ತುಂಬ ಟೇಸ್ಟಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ. ಕುದ್ದಿದೆ ಇದು, ಸ್ವಲ್ಪ ನೀರು ಇದಾಗಬೇಕು, ಇನ್ನೊಂದು ಎರಡು ನಿಮಿಷ ಬಿಡ್ತೇನೆ. ಬಿಟ್ಟು ಇಳೀವಿ. ಸ್ವಲ್ಪ ಡಬ್ಬಿಗೆ ಹಾಕ್ಕೊಡ್ತೇನೆ ಧನುಷನಿಗೆ ಇದು ಪಲ್ಯ, ಸ್ವಲ್ಪ ಚಪಾತಿ ಕೊಡ್ತೇನೆ ಹಾಕಿ. ನಾನು ಕೊತ್ತಂಬರಿ ಹಾಕಬೇಕು, ಇಲ್ಲಿ ಇಟ್ಟಿದ್ದೀನಿ ತೆಗೆದು. ಚಪಾತಿ ಪೂರ್ತಿ ಮಾಡಲಿಲ್ಲ, ಇಲ್ಲೊಂದು ಸ್ವಲ್ಪ ಇಟ್ಟಿದ್ದೀನಿ, ಬಂದ್ ಮಾಡಿದರೆ ಆಯ್ತು ಅಂಥೇಳಿ. ಸ್ವಲ್ಪ ಪಾತ್ರೆ ಇದಾವು, ಬಟ್ಟೆ ತೊಳೆದು ಹೋಗ್ತೇನೆ ಫ್ರೆಂಡ್ಸ್. ನೋಡಿ, ಇದು ಟೇಸ್ಟ್ ಭಾಳ ಆಗುತ್ತೆ ಈ ಥರ ಮಾಡಿದರೆ ಪದಾರ್ಥ. ಸ್ವಲ್ಪ ಆ ಕಡೆ ಈ ಕಡೆ ತಿರುಗ್ತಾ ಇರಬೇಕು. ನಾನು ರಾತ್ರಿ ತೊಗರಿಬೇಳೆ ನೆನೆ ಇಟ್ಟಿದ್ದೆ, ನೆನೆ ಇಟ್ಟು ಮಾಡಿದ್ದೇನೆ. ಯಾಕಂದರೆ ಆವಾಗಲೇ ನೆನೆ ಇಟ್ಟರೆ ನೆ ಅವು ಗಟ್ಟಿ ಇರ್ತಾವೆ ತೊಗರಿಬೇಳೆ, ಅಷ್ಟು ಚೆನ್ನಾಗಿ ಇದಾಗಲ್ಲ. ಅದಕ್ಕಾಗಿ ಈಗ ಪಲ್ಯ ರೆಡಿ ಇದೆ ಫ್ರೆಂಡ್ಸ. ಇದನ್ನು ಆಫ್ ಮಾಡ್ತೇನೆ, ಗ್ಯಾಸ್ ಕೂಡ ನಾನೀಗ ಆಫ್ ಮಾಡಿ ಈಗ ಅವನಿಗೆ ಡಬ್ಬಿಗೆ ಹಾಕಿಕೊಡ್ತೇನೆ.
ನಾಯಿ ಚಪ್ಪಲ್.
ಯಾವ ಕತೆ ಯಾವ ಐತಿವಿ ನೋಡಿ ಫ್ರೆಂಡ್ಸ. ಮಗ ಹೊರಟ, ಮಗನ ಬಿಡಲಿಕ್ಕೆ ನಾವು ಕೂಡ ಹೊರಟೀವಿ ನೋಡಿ. ಟೈಮ್ ಹತ್ತು ಗಂಟೆಗಿದೆ ಈಗ ಬೆಳಗ್ಗೆ. ನೋಡಿ ಮಗ ರೆಡಿಯಾಗಿ ಹೊರಟ ಫ್ರೆಂಡ್ಸ್. ಈಗ ಸ ಮಗನ ಶಾಲೆಗೆ ಬಿಟ್ಟು ಬರ್ಲಿಕ್ಕೆ ಹೊಂಟೀವಿ. ಹತ್ತು ಗಂಟೆಗಿದೆ ಆಲ್ರೆಡಿ. ಸಿಕ್ಕಾಪಟ್ಟೆ ಬಿಸಿಲಿದೆಯಪ್ಪ ಇವತ್ತು. ಬಿಸಿಲು ನೋಡಿ ಕಣ್ಣು ಕುಗ್ತಾ ಇದೆ ನೋಡಿ, ಬಿಸಿಲು ನೋಡಿ ಯಾವ ಥರ ಇದೆ. ಈಗ ಹೋಗಿ ಬರ್ತೇವೆ ಬಿಟ್ಟು. ಎಷ್ಟು ಹಣ ಈಗ, ಅಯ್ಯೋ ಟೈಮ್ ಎಷ್ಟಾಗಿದೆ ಧನುಷ?
ಒಂಬತ್ತು ಮುಕ್ಕಾಲು.
ಹ್ಞೂ ನೋಡಿ ಟೈಮ್ ಎಷ್ಟಾಗಿದೆ. ಬಂದು ಸ್ವಲ್ಪ ಕೆಲಸ ಇದೆ, ಎಲ್ಲ ಬಟ್ಟೆ ತೊಳೆದು ಹಾಕಿದ್ದೀನಿ, ಕಾಣ್ತಿರ್ಬೋದು. ಬಟ್ಟೆ ತೊಳೆದು ಹಾಕಿದ್ದೀನಿ. ಅವನಿಗೆ ಸ್ವಲ್ಪ ಚಪಾತಿ ಪಲ್ಯ ಮಾಡಿದೆ, ಮಾಡಿ ಎಲ್ಲ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಹೊಂಟಿವಿ, ಯಜಮಾನ್ರು ಬರತ್ತಾರ. ಗಾಡ್ಯಾಗೆಲ್ಲ ಬ್ಯಾಗ್ ಇಟ್ಕೊಂಡು ಎಲ್ಲ ಬಟ್ಟೆದ್ದು ತಿಂಡಿದು ಥರ ಎಲ್ಲ ಇದೆ. ಯಜಮಾನ್ರಿಗೆ ಸ್ವಲ್ಪ ಹುಷಾರಿಲ್ಲಲ್ಲ, ಕಾಲೆಲ್ಲ ತುಂಬ ಗಾಯ ಆಗಿದ್ದಾವೆ. ಅದಕ್ಕಾಗಿ ಸ್ವಲ್ಪ ಬರುವಾಗ ಆಸ್ಪತ್ರೆಗೆ ಹೋಗಿ ಬರ್ಬೇಕಂತೇಳಿ, ಇವ್ನ ಬಿಟ್ಟು ಬರುವಾಗ ಆಸ್ಪತ್ರೆಗೆ ಹೋಗಿ ಬರ್ಬೇಕಂತ ಅಂದ್ಕೊಂಡಿವಿ. ಏನಾಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ಮಳೆ ಈ ಮಳೆ ಇಲ್ಲ, ಮಳೆನೇ ಹೋಯ್ತು ನೋಡಿ. ಮೊನ್ನೆ ಮಳೆ ನೋಡ್ರಿ ಸಾಕಾಗಿದೆಯಪ್ಪ ಅನಿಸ್ತಾ ಇತ್ತು. ಈಗ ನಾಲ್ಕು ದಿನ ಆಯಿತು ಶುಕ್ರವಾರ ಹಿಡ್ಕೊಂಡು ಮಳೆನೇ ಇಲ್ಲ. ಧನುಷ್ ಬಾಯ್ಲೆ ಬಾಯ್. ನೋಡಿ ಹೊಂಟಿದ್ದಾನೆ ಮಗ. ಸ್ವಲ್ಪ ಟೈಮ್ ಪಾಸ್ ಆಕ್ಕಿತ್ತು ನನಗೆ, ಇನ್ನು ಮತ್ತೆ ಒಬ್ಬಳೇ ಇರಬೇಕು. ಆಯಿತು ಫ್ರೆಂಡ್ಸ, ಈಗ ಹೋಗಿ ಬಂದಮೇಲೆ ನಿಮಗೆ ಮತ್ತೆ ಸಿಗ್ತೇನೆ. ನೋಡಿ ಈಗ ಶಾಲೆಗೆ ಬಂದೀವಿ ಫ್ರೆಂಡ್ಸ. ಇಲ್ಲೇನು ತುಂಬ ಹೊತ್ತು ಕೂತ್ಕೊಳ್ಳಲ್ಲ ನಾವು, ಬೇಗ ಹೋಗ್ತೀವಿ. ನೋಡಿ ಹೋದ ವರ್ಷ ಟೆಂತದ ಮಕ್ಕಳು ಇವರು. ಹೌದು, ಟೆಂತದ ಮಕ್ಕಳು ನೋಡಿ ಬೋರ್ಡ್ ಹಾಕ್ಯಾರ. ಪರ್ಸೆಂಟೇಜ್ ನೈಂಟಿ ಏಯ್ಟಿ ಫೈವ್ ಮೇಲಿನ ಮಕ್ಕಳಿಗೆ ಹಾಕ್ತಾರಂತೆ. ಏಯ್ಟಿ ಫೈವ್ ಮೇಲೆ ಆದದ ಮಕ್ಕಳಿಗೆ ಇಲ್ಲಿ ಸಿಗ್ನೇಚರ್ ಮಾಡಬೇಕು. ಇಲ್ಲೇ ತೊಗೊಂಬ ಧನುಷ.
ಈಗ ಇಲ್ಲಿ ಅವ್ನು ಬಿಟ್ಟು ಹೋಗ್ಬೇಕಾದ್ರೆ ಗೇಟ್ ಹತ್ರ ನಾವು ಸಿಗ್ನೇಚರ್ ಹಾಕ್ಬೇಕು ನೋಡಿ. ಇಲ್ಲಿ ಬಂದ
ನನ್ನ ಹೆಸರೆಲ್ಲಿದೆ?
ರೆಡಿ ಹಾಕಿದೆಯಾ?
ನನ್ನ ಹೆಸರೆಲ್ಲಿದೆ? ಇದು ಫಸ್ಟ್ ಇವತ್ತು ತಾರೀಕು ಇವತ್ತು ತಾರೀಕು ಹನ್ನೆರಡು
ಹ್ಞೂ
ಬಿಡ್ತು ಪಾಪ ಶಾಲ್.
ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈಗ.
ನೋಡಿ, ಇಲ್ಲಿ ಹೋಗುವಾಗ ಸಿಗ್ನೇಚರ್ ಮಾಡಬೇಕು ಮತ್ತು ಬರುವಾಗ ಕೂಡ ಮಾಡಬೇಕು. ಇಲ್ಲೆಲ್ಲ
ಏನು ತೋಳಕತ್ತ ರಿಕ್ಷಾದಾಗ?
ಏನೋ ತಗೋತಾರೆ
ಬಾಯ್ ಬಾಯ್.
ನೋಡಿ. ಈಗ ಮಗನ ತೆಗಿಂದ ಬಂದೀವಿ ಫ್ರೆಂಡ್ಸ. ಈಗಂದರೆ ಯಜಮಾನ್ರ ಕರ್ಕೊಂಡು ಮತ್ತು ಸ್ವಲ್ಪ ಆಸ್ಪತ್ರೆಗೆ ಹೋಗಿ ಬಂದೆ. ಅವರಿಗೆ ಹುಷಾರಿಲ್ಲ, ಕಾಲೆಲ್ಲ ತುಂಬ ನೋವಾಗಿದೆ ಮತ್ತು ಸ್ವಲ್ಪ ಬಿ ಪಿ ಶುಗರು ಜಾಸ್ತಿ ಆಗಿದೆ. ಶುಗರ್ ಇರಲಿಲ್ಲ ಅವರಿಗೆ, ಒಂದು ಹತ್ತು ಪಾಯಿಂಟ್ ಏನೋ ಅಷ್ಟೇ ಜಾಸ್ತಿ ಇದೆ, ಅದೇನು ಅಷ್ಟೊಂದಿಲ್ಲ. ಬಿ ಪಿ ಜಾಸ್ತಿ ಆಗಿದೆ ಅಂತ ಹೇಳಿದರು ಫ್ರೆಂಡ್ಸ್. ಬಿ ಪಿ ಒಂದು ಹೈ ಹೋಗಿದೆ, ಅದಕ್ಕೆ ಈಗ ಮಾತ್ರೆ ಎಲ್ಲ ಕೊಟ್ಟರು. ಆ ಕಡೆಯಿಂದ ಶಾಲೆಯಿಂದ ಬರುವಾಗ ತೋರಿಸ್ಕೊಂಡು ಬಂದೀವಿ. ಸ್ವಲ್ಪ ಬಟ್ಟೆ ಎಲ್ಲ ಹಾಕಿ ಹೋಗಿದ್ನಿ ಬೆಳಗ್ಗೆ, ಮಳೆ ಕೂಡ ಬಂದಿಲ್ಲ. ಸ್ವಲ್ಪ ಕೊಬ್ಬರಿ ಎಲ್ಲ ಅದಾವು, ಒಣಗಸಕ್ಕೆ ಹಾಕ್ತೀನಿ ಫ್ರೆಂಡ್ಸ್. ಬಾಗಿಲು ತೆಗಿತಾ ಇದ್ದೀನಿ ಈಗ ಬಂದು. ಯಜಮಾನ್ರು ಬರಲಿಲ್ಲ, ಅಲ್ಲೇ ಅವ್ರ ಫ್ರೆಂಡ್ಸ್ ಸಿಕ್ಕರು, ಅವರು ನಿಂತಿದ್ದಾರೆ. ಸ್ಕೂಟ್ರನ್ನ ನಾನೇ ತೊಗೊಂಬಂದೆ ನೋಡಿ, ತರಬಿದಿ ಮನೆ ಹತ್ರ ನಾನೇ ತೊಗೊಂಡು ಬಂದೆ. ಈಗ ಅವ್ರ ಫ್ರೆಂಡ್ಸ್ ಒಟ್ಟಿಗೆ ಬರ್ತೀನಿ ಹೋಗಂತಂತ ಹೇಳಿ ನಿಂತಿದ್ದಾರೆ ಅಲ್ಲಿ ಫ್ರೆಂಡ್ಸ್ ಒಟ್ಟಿಗೆ. ಫ್ರೆಂಡ್ಸ್ ನಾನು ಒಬ್ಬಳೇ ಬಂದುಬಿಟ್ಟೆ. ಈಗ ಸ್ವಲ್ಪ ಅಡುಗೆ ಮಾಡಬೇಕೀಗ, ಮಧ್ಯಾಹ್ನಕ್ಕೆ ಏನಾದರೂ ಅಡುಗೆ ಮಾಡ್ತೀನಿ. ಟೈಮ್ ಹನ್ನೆರಡು ಗಂಟೆ ಆಗಿದೆ ಆಲ್ರೆಡಿ. ಮತ್ತೆ ಸಿಗ್ತೇನೆ. ಹ್ಞೂ ಬಾ. ನೋಡಿ ಫ್ರೆಂಡ್ಸ, ನಾನಿಲ್ಲಿ ಮೆಂತ್ಯ ಸೊಪ್ಪಿಂದು ವಡೆ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ, ಇಲ್ಲಿ ಮಸ್ತಾಗಿದೆ, ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಮೆಂತ್ಯ ಸೊಪ್ಪಿನ ಬಜ್ಜಿ ಕೂಡ ಟ್ರೈ ಮಾಡಿದ್ದೀನಿ ನಾನು, ಮೆಂತ್ಯ ಸೊಪ್ಪಿನ ವಡೆ ಕೂಡ ಟ್ರೈ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮೆಂತ್ಯ ಸೊಪ್ಪಿನ ವಡೆ. ಮತ್ತು ಇಲ್ಲಿ ಕೂಡ ಇದೆ ನೋಡಿ, ಇಲ್ಲಿ ಮಾಡಿಟ್ಟಿದೆ ನೋಡಿ ನಾನು ಮೆಂತ್ಯ ಸೊಪ್ಪಿನ ವಡೆ ಮಸ್ತಾಗಿ ಬಂದಿದ್ದಾವೆ ಫ್ರೆಂಡ್ಸ್. ಈ ಥರ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಹೇಗೆ ಬಂದ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಇದು ಇದರೊಟ್ಟಿಗೆ ಕಾಯಿ ಚಟ್ನಿ ಇದ್ದರೆ ಇನ್ನೂ ಸೂಪರಾಗಿರುತ್ತೆ. ಕಾಯಿ ಚಟ್ನಿ ಇಲ್ಲ ಅಂದರೆ ಬಿಸಿ ಬಿಸಿ ಚಹಾ, ಬಿಸಿ ಬಿಸಿ ಮೆಂತ್ಯ ಸೊಪ್ಪಿನ ವಡೆ ಮಸ್ತಾಗುತ್ತೆ. ಇಲ್ಲಿ ಚಹಾ ಕೂಡ ಮಾಡಿದ್ದೇನೆ ಸೈಡಿಗೆ ನೋಡಿ. ಚಹಾ ಹಾಕೊಂಡು ಹೋಗ್ತಾ ಇದ್ದಾಳೆ ಶ್ರೇಯಮ್ಮ. ಶ್ರೇಯಮ್ಮ ಚಹಾ ತಗೋತಾ ಇದ್ದಾಳೆ ನೋಡಿ.
ಇಲ್ಲಿ ಶ್ರೇಯಾ ಕೂಡ ಚಹಾ ಹಾಕೋತಾ ಇದ್ದಾಳೆ ನೋಡಿ ಆಕಿ ಲೋಟಕ್ಕೆ. ನಂದು ಕೂಡ ಹಾಕಿಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿರಿ, ಮಸ್ತಾಗಿ ಬರ್ತಾವೆ ಫ್ರೆಂಡ್ಸ. ಶ್ರೇಯಾ ಚಹಾ ಬಜ ವಡೆ ತೊಗೊಂಡು ಹೋದ್ಲು ಫ್ರೆಂಡ್ಸ. ಈಗೂ ಒಮ್ಮೆ ನಾನು ಇದ್ರದ ಮೆಂತ್ಯ ಸೊಪ್ಪಿಂದು ಬಜ್ಜಿ ಮಾಡಿ ಹಾಕಿದ್ದೆ, ತುಂಬ ಚೆನ್ನಾಗಿತ್ತು ಟೇಸ್ಟಿಯಾಗಿ. ಮತ್ತು ನಾನು ವಡೆ ಕೂಡ ಮಾಡ್ಬೇಕಂತೇಳಿ ವಡೆ ಕೂಡ ಮಾಡ್ತಾಯಿದ್ದೀನಿ ಇವತ್ತು. ಸಖತ್ತಾಗಿ ಬರ್ತಾವೆ. ಮಳೆಗೆ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತಲ್ಲ, ಆ ಟೈಮಲ್ಲಿ ನಾವು ಈ ಥರ ಮಾಡ್ಕೋಬೋದು. ಇವತ್ತು ಸ್ವಲ್ಪ ಮಳೆ ಕಮ್ಮಿ ಆಗಿದೆ, ಈಗ ಕಮ್ಮಿ ಆಗಿದೆ, ಎಷ್ಟೋ ತನಕ ಇತ್ತು. ಇದು ಚೆನ್ನಾಗಿ ಕರಿಬೇಕು, ಎಣ್ಣೆಯಲ್ಲಿ ಕರೀಲಿ. ಮತ್ತು ನಿಮಗೆ ಬಜ್ಜಿ ಆಲ್ರೆಡಿ ತೋರಿಸಿದ್ದೇನೆ ಫ್ರೆಂಡ್ಸ. ಮಕ್ಕಳು ತಿಂತಾ ಇದ್ದಾರೆ, ತೋರಿಸ್ತೇನೆ ಏನು ಮಾಡ್ತಾಯಿದ್ದಾರೆ ಅಂಥೇಳಿ. ಮೆಂತ್ಯ ಸೊಪ್ಪಿನ ವಡೆ ಹೇಗೆ ಬಂದಿದೆಯಮ್ಮ? ಧನುಷ್ ತಿಂದೇನೆ ಈಗ? ಹೇಗೆ ಬಂದಿದೆ
ಸಖತ್ತಾಗಿ.
ಶ್ರೇಯ? ಚೆನ್ನಾಗಿ ಬಂತಾ? ಚಹಾ ವಡೆ ತಿಂತಾ ಇದ್ದಾರೆ ಫ್ರೆಂಡ್ಸ್ ಅವ್ರೀಗ, ತಿನ್ನಲಿ. ನಾನೀಗ ಇದನ್ನು ಮಾಡ್ತೇನೆ, ಇನ್ನೊಂದಿಷ್ಟು ಕರ್ಕೊಂಡ್ಬಿಡ್ತೇನೆ, ಇದಷ್ಟಿದೆ ಕರೆದ್ರೆ ಆಯಿತು, ನಾನು ಕೂಡ ತಿಂತೇನೆ. ನಿಮಗೆ ಮತ್ತೆ ಸಿಗ್ತೇನೆ ಫ್ರೆಂಡ್ಸ್. ರೆಸಿಪಿಗೋಸ್ಕರ ನಾನು ಮಾಡ್ತೀನಿ ಫ್ರೆಂಡ್ಸ, ಇಷ್ಟೊಂದು ಎಣ್ಣೆದೇನು ಮಾಡೋದಿಲ್ಲ ಯಾವಾಗಲೂ. ಯಾಕಂದರೆ ನಾನು ಈಗ ಮಾಂಕಾಳಿ ಕೈ ರುಚಿಯಲ್ಲಿ ಡೈಲಿ ಒಂದು ರೆಸಿಪಿ ಹಾಕಬೇಕಾಗುತ್ತಲ್ಲ, ಅದಕ್ಕೋಸ್ಕರ ಏನಾದರೂ ಮಾಡಲೇಬೇಕಾಗುತ್ತೆ ನಾವು. ಹಾಗಾಗಿ ಈಗ ಇದನ್ನು ಕೂಡ ತೆಗೆದುಬಿಡ್ತೇನೆ. ಫ್ರೈ ಆಗಿದೆ, ಮತ್ತು ಜಾಸ್ತಿ ಕಪ್ಪಾಗಿಬಿಡ್ತವೆ, ಯಾಕಂದ್ರೆ ಮೆಂತ್ಯ ಸೊಪ್ಪು ಹಾಕಿರೋದ್ರಿಂದ ಸ್ವಲ್ಪ ಬ್ಲ್ಯಾಕ್ ಬರ್ತಾವೆ. ನಾನಿಲ್ಲಿ ಚಿಲ್ಲಿ ಪೌಡರನ್ನು ಉಪಯೋಗಿಸಿಲ್ಲ. ಕರೆಂಟ್ ಹೋಯಿತು ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಕರೆಂಟೇ ಇರು ಇಲ್ಲ ಇವತ್ತು ಇಡೀ ದಿನ. ಇಲ್ಲಿ ಚಿಲ್ಲಿ ಪೌಡರನ್ನು ಉಪಯೋಗಿಸಿಲ್ಲ ನಾವು. ಇದಕ್ಕೆ ಕಾಯಿ ಮೆಣಸು ಹಾಕಿದರೂ ಕೂಡ ಎಷ್ಟು ಬ್ಲ್ಯಾಕ್ ಬಂದಿದೆ, ಯಾಕಂದರೆ ಮೆಂತ್ಯ ಸೊಪ್ಪು ಹಾಕಿರೋದ್ರಿಂದ ಸ್ವಲ್ಪ ಬ್ಲ್ಯಾಕ್ ಬರ್ತಾವೆ. ಈಗ ಕರೆಂಟ್ ಕೂಡ ಹೋಗಿದೆ, ಕತ್ತಲೆ ಆಗಿದೆ ನೋಡಿ, ಕರೆಂಟ್ ಹೋಯಿತು ಫ್ರೆಂಡ್ಸ್. ನಾನು ಇನ್ನು ಪಾತ್ರೆ ಎಲ್ಲ ಉಂಟು ತೊಳೆದ್ತೀನಿ. ನಾನು ಕೂಡ ಚಹಾ ಮತ್ತು ವಡ ತಿಂತೇನೆ ಈಗ ಮೊದಲಿಗೆ, ಮತ್ತೆ ಸಿಗ್ತೇನೆ.